ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿದಾಗ ಹೆವಿ ನೀರಾಗೋಯ್ತು ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ಅಡಿನೂ ಕೊರಿತೀರಾ, ಅಲ್ಲೇ ಸ್ಟಾಪ್ ಮಾಡ್ತಾರೆ. ಆದರೆ ಬೇಸಿಗೆಗಾಲದಲ್ಲಿ ಯಾವ ರೀತಿ ಪ್ರಾಬ್ಲಮ್ ಕೊಡುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ನಮ್ಮ ವೀಡಿಯೋಗಳನ್ನ ನೋಡಿ ನಮ್ಮ ಚಾನಲ್ನ ಇವಾಗವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ರೈತರು ಒಬ್ಬರು ಫೋನ್ ಮಾಡಿದರು, ಮೋಟ್ರು ಓಡ್ತೈತೆ ನೀರು ಬರ್ತಾ ಇಲ್ಲ ಅಂತ. ನಾನು ಒಂದು ಸತಿ ಹೋಗಿ ಚೆಕ್ ಮಾಡಿದೆ, ಹತ್ತು ತಗೊಂಡು ಮೋಟ್ರು ಓಡ್ತಾಯಿತ್ತು, ನೀರು ಬರ್ತಾ ಇರಲಿಲ್ಲ. ಎಷ್ಟು ಅಡಿ ಬಿಟ್ಟಿದ್ದೀರಾ, ಎಷ್ಟು ಎಚ್ ಪಿ ಬಿಟ್ಟಿದ್ದೀರಾ ಅಂತ ನಾನು ಕೇಳಿದೆ. ಅವ್ರು ಹೇಳಿದ್ರು ಮೂರು ಎಚ್ ಪಿ ಮೂವತ್ತು ಸ್ಟೇಜ್ ಬಿಟ್ಟಿದ್ದೀವಿ, ನಾನ್ನೂರ ಎಂಬತ್ತಡಿವರೆಗೂ ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ನಾನು ಆಮೇಲೆ ನಮ್ಮ ರೈತರಿಗೆ ಹೇಳಿದೆ, ಒಂದು ಸತಿ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿ ನೋಡೋಣ. ಅಲ್ಲಿಂದ ಹೋಗಿ ಕ್ಯಾಮ್ರಾ ಎತ್ಕೊಬಂದು ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಪಂಪು ಮೇಲ್ಗಡೆವರೆಗೂ ನೀರಿರಲಿಲ್ಲ, ಮೋಟ್ರಿಂದ ಕೆಳಗಡೆ ನೀರಿತ್ತು. ಈ ಬೋರ್ವೆಲ್ಲಲ್ಲಿ ಎರಡು ರೀತಿ ಪ್ರಾಬ್ಲಮ್ ಆಗಿದೆ. ಮೊದಲನೇ ಪ್ರಾಬ್ಲಮ್ ಏನಪ್ಪ ಅಂದರೆ, ನಮ್ಮ ರೈತರು ಡ್ರಿಲ್ಲಿಂಗ್ ಮಾಡಿಸಿರೋದು ಐನೂರು ಅಡಿ, ಮೋಟ್ರನ್ನ ಬಿಟ್ಟಿರೋದು ನಾನ್ನೂರ ಎಂಬತ್ತಡಿಗೆ, ಆದರೆ ನೀರಿನ ಎಳೆ ಇರೋದು ನಾನ್ನೂರ ತೊಂಬತ್ತಡಿಗೆ. ಇವರು ಮೋಟ್ರ್ ಪಂಪ್ನ ಕರೆಕ್ಟಾಗೇ ಬಿಟ್ಟಿದ್ದಾರೆ ನಾನ್ನೂರ ಎಂಬತ್ತಡಿಗೆ. ಯಾಕಪ್ಪ ಅಂದರೆ ಮೋಟ್ರನ್ನ ಕೆಳಗಡೆವರೆಗೂ ಕುಣಿಸ್ಬಿಟ್ರೆ ಮಣ್ಣು ಇಲ್ಲ ಕಲ್ಲು ಏನಾರ ಬಿದ್ದೋಗಿ ಜಾಮ್ ಆಗೋದ್ರೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಇಪ್ಪತ್ತಡಿ ಗ್ಯಾಪ್ ಬಿಟ್ಟು ಮೋಟ್ರ್ ಪಂಪ್ನ ಬಿಟ್ಕೊಂಡಿದ್ದಾರೆ. ಇದು ಸರಿ ಓಕೆ. ಯಾಕಪ್ಪ ಅಂದರೆ ಮೋಟ್ರ್ ಪಂಪು ಜಾಮ್ ಆಗೋಗುತ್ತೆ ಅನ್ನೋ ಉದ್ದೇಶಕ್ಕೆ ಮೇಲ್ಗಡೆನೆ ಮೋಟ್ರ್ ಪಂಪ್ನ ಬಿಟ್ಕೊಂಡಿದ್ದಾರೆ. ಎರಡನೇ ಪ್ರಾಬ್ಲಮ್ ಏನಪ್ಪ ಅಂದರೆ, ಈ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿರೋದು ಐನೂರು ಅಡಿ ಅಷ್ಟೇ. ಇನ್ನು ಇಪ್ಪತ್ತಡಿ ಡ್ರಿಲ್ ಮಾಡಿದ್ದಿದ್ರೆ ಈ ಮೋಟ್ರ್ ಪಂಪ್ನ ಐನೂರು ಅಡಿವರೆಗೂ ಬಿಟ್ಕೊಂಡಿದ್ರೆ ಆರಾಮಾಗಿ ನೀರನ್ನ ಪಂಪ್ ಮಾಡ್ಬೋದಾಗಿತ್ತು. ಆದರೆ ಇವಾಗ ಮತ್ತೆ ಇಪ್ಪತ್ತಡಿ ಡ್ರಿಲ್ಲಿಂಗ್ ಮಾಡಿಸ್ಬೇಕು ಅಂದರೆ ಎಕ್ಸ್ಟ್ರಾ ಖರ್ಚು. ಅದಕ್ಕೆ ಹೇಳೋದು, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿದಾಗ ನೀರಾಯಿತು ಅಂದರೆ ಇಪ್ಪತ್ತಡಿ ಎಕ್ಸ್ಟ್ರಾ ಡ್ರಿಲ್ಲಿಂಗ್ ಮಾಡ್ಕೊಳ್ಳಿ, ಈ ರೀತಿ ಸಮಸ್ಯೆ ಬರೋಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.